ದಕ್ಷಿಣದ ಕೃಷ್ಣಗೆ ಕರೆವರಯ್ಯ ಜನ ನೆರೆವರಯ್ಯ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಹರನಾಜ್ಞೆಯಿಂದ ಬಂತು ಜರಿಯಲು ಬೇಡ ಅರಿದು ನೋಡುವುದು. ಈ ಕಾಲಜ್ಞಾನ ವಚನಗಳಂತೆ ಬಸವಾದಿ ಶರಣರ ಸಂಕಲ್ಪಗಳೆಲ್ಲ ಪೂರೈಸಲೆಂದೇ ಪರಮ ಪೂಜ್ಯ ಮಹಾ ಜಗದ್ಗುರು ಲಿಂಗಾನಂದ ಸ್ವಾಮೀಜಿ ಹಾಗೂ ಪರಮ ಪೂಜ್ಯ ಮಹಾ ಜಗದ್ಗುರು ಮಾತೆ ಮಹಾದೇವಿಯವರು 1988ರಲ್ಲಿ ಶರಣ ಮೇಳವನ್ನ ಪ್ರಾರಂಭಿಸಿದರು. ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ವೈಚಾರಿಕ, ವೈಜ್ಞಾನಿಕ, ಆಧ್ಯಾತ್ಮಿಕವಾಗಿ ನಡೆಯುವ ಚಿಂತನ ಮಂಥನ ಮತ್ತು ಅನುಷ್ಠಾನಗಳ ದಿವ್ಯ ಸಂಗಮವಾಗಿ ಪ್ರತಿ ವರ್ಷ ಜನವರಿ 12ರಿಂದ 14ರವರೆಗೆ ನಡೆಯುತ್ತಿದೆ ಶರಣ ಮೇಳ. ಪ್ರತಿ ವರ್ಷದಂತೆ ಪರಮಪೂಜ್ಯ ಮಹಾ ಜಗದ್ಗುರು ಮಾತೆ ಗಂಗಾದೇವಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಶ್ವಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ತಪೋಭೂಮಿ ವಿದ್ಯಾಭೂಮಿಯಾದ ಬಾಗಲಕೋಟೆ ಜಿಲ್ಲೆಯ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ 2025ರ ಜನವರಿ 12ರಿಂದ 14ರವರೆಗೆ ಜರುಗುತ್ತಿದೆ ಐತಿಹಾಸಿಕ 38ನೇ ಶರಣ ಮೇಳ ಕಾರ್ಯಕ್ರಮ. ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ರಾಜ್ಯ ಮಾತ್ರವಲ್ಲದೆ ಭಾರತದ ಮೂಲೆ ಮೂಲೆಗಳಿಂದ ಆಗಮಿಸುತ್ತಿದೆ ಶರಣರ ದಂಡು. ಜಾತಿ, ಮತ, ಪಂಥ, ವರ್ಣ, ವರ್ಗ, ಲಿಂಗ ಭೇದಗಳಿಲ್ಲದೆ ಸರ್ವರಿಗೂ ಆದರದ ಸುಸ್ವಾಗತ.